ಕೊಡ್ಸ್ಕಣ ಅಲ್ಲಿ.
ರಕ್ತ ಸೋರಿಸಿದ್ದೀನಿ ಇವನಿಂದನೇ.
ರೂಪ ಬಾಬಾ.
ಮನೇಲೂ ಹಂಗೆ ಫೋನ್ ಹಾಕಿದ್ರೆ ಸಾರಲ್ಲಿ ತಿಂದ್ಬಿಡ್ತಾನೆ. ಗೈಸ್, ಪಾಪ ನನ್ನ ತಂದೆ ಎಲ್ಲ ಎತ್ಕೊಂಡ್ ಎತ್ಕೊಂಡ್ ಕೊಡ್ತದೆ. ಅಯ್ಯೋ, ಆಗುತ್ತೆ, ಕೊಡ್ತೀರಾ ತಾನೇ? Hi, hello, welcome back to my YouTube channel. ನನ್ನ ಇವತ್ತಿನ ಈ ವ್ಲಾಗ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ಅಪ್ಪ ಅಮ್ಮ ಅಂಗಡಿ ಹತ್ರ ಹೋಗಿದ್ದಾರೆ. ಸೊ ಅಪ್ಪು ನಾನು ಕೆಳಗಡೆ ಇದ್ದೀವಿ, ನನ್ನ ತಮ್ಮ ಮೇಲೆ ಮಲಗಿದ್ದಾನೆ. ಇವತ್ತು ಮೇಕಪ್ ಕೂಡ ಇದೆ. ಸೊ ಹಂಗಾಗಿ ನಾನು ಇವಾಗ ಬೇಗ ಬೇಗ ಎಲ್ಲ ಕೆಲಸನೂ ಮುಗಿಸಿ, ಇನ್ನೂ ಎಷ್ಟೊಂದು ತಲೆಯಲ್ಲಿ ಕೆಲಸಗಳು ಫುಲ್ ಮೆಸ್ಸಪ್ ಆಗಿಬಿಟ್ಟೈತೆ, ಏನೇನು ಮಾಡಬೇಕು ಗೊತ್ತಾಗ್ತಿಲ್ಲ. ಇವತ್ತೊಂದು ಸ್ಯಾರಿ ಪಿನ್ನಿಂಗಿಗೆ ಬೇರೆ ಬರ್ತೀನಿ ಅಂತ ಹೇಳಿದ್ದಾರೆ. ಆ್ಯಂಡ್ ಡೆಕೋರೇಷನ್ದು ನೇಮ್ ರಿವೀಲಿಂಗ್ ಬೋರ್ಡ್ ಬೇರೆ ಎರಡು ಮಾಡಬೇಕು. ತಲೆ ಟೆನ್ಷನ್ ಆಗಿದೆ. ನಿನ್ನೆ ಮೊನ್ನೆಯಿಂದ ಶೂಟ್ ಶೂಟ್ ಅಂತ ಹೋಗಿ ಫುಲ್ಲು ಬಾಡಿ ಸ್ಟ್ರೆಸ್ಸೇ ಆಗೋಗ್ಬಿಟ್ಟೈತೆ ನನಗಂತೂ. ಏನೋ ಏನು ಮಾತಾಡ್ತೀಯಾ ಹೇಳು. ಪೇಪರ್ ಇಲ್ಲ, ಏನೂ ಇಲ್ಲ. ಸದ್ಯಕ್ಕೆ ಇವಾಗ ಟಿಫನ್ ಮಾಡೋದಕ್ಕೆ ಅಂದ್ಬಿಟ್ಟು ಅನ್ನ ಕೂಗ್ಸಿದ್ದೀನಿ. ಟೊಮೆಟೊ ಗೊಜ್ಜು ಮಾಡೋಣ ಅಂತ ಹೇಳ್ಬಿಟ್ಟು. ಸಾಂಬಾರು ಐತೆ, ಮೊಸಪ್ಪು, ಅದು ಮಧ್ಯಾಹ್ನಕ್ಕೆ ತಿನ್ಕೊತಾರೆ. ನಾನು ಮಧ್ಯಾಹ್ನದಷ್ಟರಲ್ಲಿ ಹೊರಡಬೇಕು. ಎಲ್ಲ ಕೆಲಸ ಮಾಡಿಬಿಟ್ಟು ನಿಮಗೆ ಸಿಗ್ತೀನಿ ನಾನು. ತಿಂಡಿ ಎಲ್ಲ ಪ್ರಿಪೇರ್ ಮಾಡಿ ನಾನು ತಿಂದು ಅಪ್ಪಗೂ ತಿನ್ನಿಸ್ಕೊಟ್ಟೆ. ನನ್ನ ತಮ್ಮ ಅವನನ್ನು ಅಂಗನವಾಡಿಗೆ ಬಿಡೋಕ್ಕೆ ಅಂತ ಕರ್ಕೊಂಡೋದ. ಅವ್ನು ಹೋದ್ಮೇಲೆ ಇನ್ನೇನು ಕೆಲಸ ಮಾಡ್ಕೊಳ್ಳೇಬೇಕಲ್ಲ, ಆರಾಮಾಗಿರುತ್ತೆ ಕೆಲಸ, ಅವನೇನು ತೊಂದರೆ ಕೊಡಲ್ಲ ಅಂದ್ಬಿಟ್ಟು ನೇಮ್ ರಿವೀಲಿಂಗ್ ಬೋರ್ಡ್ ಮಾಡೋಣ ಅಂತ ಹೇಳ್ಬಿಟ್ಟು ತೆಗ್ದಿಟ್ಕೊಂಡೆ. ಎಲ್ಲ ಸಿಕ್ತು, ಬಟ್ ಬ್ಲೇಡ್ ಸಿಗಲಿಲ್ಲ ಅಂತ ಹೇಳ್ಬಿಟ್ಟು ನನ್ನ ತಮ್ಮ ಅಂಗಡಿಗೆ ಹೋಗ್ಬಿಟ್ಟು ನಾರ್ಮಲ್ ಬ್ಲೇಡ್ನ ತೊಗೊಂಡು ಬಂದ, ಆಗುತ್ತೇನೋ ಅದರಲ್ಲಿ ಅಂತ. ನಾನು ಅದ್ರಲ್ಲಿ ಕಟ್ ಮಾಡೋಕ್ಕೆ ಅಂತ ಹೋಗಿ ಫುಲ್ ಕೈ ಸುಮ್ಮನೆ ಪ್ರೆಸ್ ಮಾಡಿದ್ದಷ್ಟೇ, ಅದು ಒಳಗಡೆ ಥರ್ಮಕೋಲ್ ಒಳಗಡೆ ಹೋಗ್ಬೇಕಾಗಿತ್ತಂತ. ಅದು ಹೊಸ ಬ್ಲೇಡ್ ಅಲ್ವಾ, ಸೊ ಕೈ ಕುಯ್ಕೊಂಡು ರಕ್ತನೇ ಬಂದ್ಬಿಡ್ತು. ಆಮೇಲೆ ನಾರ್ಮಲ್ ಒಂದು ಟೇಪ್ ಇತ್ತು, ಅದನ್ನು ಹಾಕ್ಕೊಂಡು ಹೆಂಗೋ ಮತ್ತೆ ಕುಣಿಗಲ್ಗೆ ಹೋಗಿ ಅದು 5 ರುಪೀಸ್ ಬರುತ್ತಲ್ಲ, ಆ ಬ್ಲೇಡನ್ನ ತರಿಸಿ. ನಮಗೆ ಬೇಕು ಅಂದಾಗ ಅವೆಲ್ಲ ಸಿಗೋದೇ ಇಲ್ಲ, ಎಲ್ಲೆಲ್ಲೋ ಇರುತ್ತೆ. ಅರ್ಜೆಂಟಲ್ಲಿದ್ದಾಗ ಬೇಡ ಅಂದಾಗ ಎಲ್ಲೆಲ್ಲೋ ಬಿದ್ದಿರುತ್ತೆ, ಆವಾಗಲೇ ಎತ್ತಿಕ್ಕೊಂಬಿಡ್ಬೇಕು ಅಂತ ಅನಿಸುತ್ತೆ, ಆದ್ರೂ ಮರ್ತೋಗ್ಬಿಡ್ತೀವಿ. ಟೈಮಿಗೆ ಸರಿಯಾಗಿ ಸಿಗ್ದಿಲ್ದಾಗ ಈ ಥರ ಆಯಿತು. ಆಮೇಲೆ ಎಲ್ಲ ಎರಡನ್ನೂ ರೆಡಿ ಮಾಡಿಬಿಟ್ಟು ಬೇಗ ಬೇಗ ರೆಡಿಯಾಗಿ ಸ್ನಾನ ಎಲ್ಲ ಮಾಡಿಕೊಂಡು ಊಟ ಮಾಡಿಕೊಂಡು ಹೊರಟೆ. CS ಪುರಕ್ಕೆ ಸದ್ಯ ಹಂಗೆ ಹೋಗಿದ ತಕ್ಷಣ ಆಟೋ ಕೂಡ ಸಿಕ್ತು. ಹೋಗಿ ಸಂಪ್ರೀತ್ ಅವ್ರ ಮನೇಲಿ ರಿಲೇಟಿವ್ಸ್ಗೆಲ್ಲ ರೆಡಿ ಮಾಡ್ತಾಯಿದ್ಲು. ಹಂಗೆ ಅವ್ರಿಗೆಲ್ಲ ಸ್ವಲ್ಪ ಬನ್ನಿ ಹೇರ್ ಸ್ಟೈಲ್ನೆಲ್ಲ ಹಾಕ್ಬಿಟ್ಟು ಚೌಟ್ರಿಗೆ ಬಿಡಿಸ್ಕೊಟ್ಲು. ಚೌಟ್ರಿಯಾಗಿ ಬಂದೆ, ಹುಡುಗಿ ಆಗಲೇ ಬಂದು ವೆಯ್ಟ್ ಮಾಡ್ತಾಯಿದ್ರು ಪಾಪ. ಹೋಗಿ ಹುಡುಗಿಗೆ ಸ್ಯಾರಿ ಪಿನ್ನಿಂಗೆಲ್ಲ ಮಾಡಿಬಿಟ್ಟು ಮೇಕಪ್ ಎಲ್ಲ ಮಾಡಿದೆ. ಇವಾಗ ಹೇರ್ ಸ್ಟೈಲ್ ಒಂದನ್ನು ಮಾಡಿಕೊಡ್ಬೇಕು. ಆಮೇಲೆ ಸಂಪ್ರೀತ್ ಅವ್ರು ಬಂದರು, ಸ್ವಲ್ಪ ಕ್ರಿಂಪ್ನ ಮಾಡಿಕೊಟ್ಲು. ಆಮೇಲೆ ನಾನು ಸ್ವಲ್ಪ ಮಾಡಿದ್ಲು, ಇನ್ನು ಮಿಕ್ಕಿದ್ದು ನಾನು ಕ್ರಿಂಪ್ನ ಮಾಡಿಕೊಂಡು ಹೇರ್ ಸ್ಟೈಲ್ನು ಕೂಡ ಮಾಡಿಕೊಂಡೆ. ಆಮೇಲೆ ಸ್ಯಾರಿ ವೇರ್ ಮಾಡಿ ಇವಾಗ ಫೈನಲಾಗೆ ಬ್ರೈಡು ರಿಸೆಪ್ಷನ್ನಿಗೆ ರೆಡಿ ಆಗಿದ್ದಾರೆ. ಸಂಪ್ರೀತಂಗೆ ಕೂಡ ರೆಡಿ ಮಾಡಬೇಕು. ಸೊ ಹಂಗಾಗಿ ಅವಳು ಕರ್ಕೊಂಡೋಗಿ ಹೋಗಿ ಅಂತ ಇದ್ಲು, ಜನಗಳು ಬರ್ತಿದ್ರು ಅಂತ ಹೇಳ್ಬಿಟ್ಟು ಫೈನಲಾಗಿ ಬ್ರೈಡ್ನ ರೆಡಿ ಮಾಡಿ ಕಳಿಸಿದ್ದೀವಿ. ಚೆನ್ನಾಗಿ ಕಾಣಿಸ್ತಾಯಿದ್ರು ನಂಗೆ ಬ್ರೈಡ್ ಅಂತೂ. ನಿಮಗೆ ಹೇಗೆ ಅನ್ನಿಸ್ತಾ ಇದೆ ಏನು ಅಂತ ನಿಮ್ಮ ಅಭಿಪ್ರಾಯನ ತಿಳಿಸಿ. ನಿಮಗೂ ಏನಾದರೂ ಮೇಕಪ್ ಬೇಕು ಅಂತಂದರೆ ನೆಕ್ಸ್ಟ್ ಕಮಿಂಗ್ ಜನವರಿ ಫೆಬ್ರವರಿಗೆ ಬುಕ್ ಮಾಡ್ಕೊಳ್ಳೋರಿದ್ರೆ ಬುಕ್ ಮಾಡ್ಕೊಳ್ಳಿ. ಆ್ಯಂಡ್ 8 9 9 10 ಬುಕ್ ಆಗಿದೆ. ನೆಕ್ಸ್ಟ್ ಡೇಟ್ ಎಲ್ಲ ಫ್ರೀ ಇದೆ, ಬುಕ್ ಮಾಡ್ಕೊಳ್ಬೋದು. ಆ್ಯಂಡ್ ಸಂಪ್ರೀತಂಗೂ ರೆಡಿ ಮಾಡಿ ಕಳಿಸಿ, ಸಂಪ್ರೀತ ಅವ್ರ ತಂಗಿಗೂ ಸಿಂಪಲ್ಲಾಗಿ ರೆಡಿ ಮಾಡಿ ಕಳಿಸ್ದೆ. ಅಷ್ಟೊತ್ತಿಗೆ ಟೈಮ್ ಆಲ್ರೆಡಿ ಬಂದು 9:54 ಆಗಿತ್ತು. ಇದನ್ನೆಲ್ಲಾನು ಫುಲ್ಲು ಮಂಚ ಏನೂ ಇರಲಿಲ್ಲ ಇಲ್ಲಿ ಇಟ್ಕೊಳ್ಳೋದಕ್ಕೆ. ಸೊ ಕೆಳಗಡೆ ಇಟ್ಕೊಂಡಿದ್ದೆ. ಬಗ್ಗಿ ಎದ್ದಿ ಬಗ್ಗಿ ಎದ್ದಿ ಸಾಕಾದಂಗೆ ಆಗೋಗ್ಬಿಟ್ಟಿತ್ತು. ಏನಾದ್ರು ಇದು ಆಮೇಲೆ ಐಡಿಯಾ ಮಾಡ್ಕೊಂಡು ಬೆಳಗ್ಗೆ ಚೇರ್ ಇಟ್ಕೊಂಡು ಮಾಡ್ಕೊಂಡ್ಬಿಟ್ಟೆ. ಬೆಳಗ್ಗೆ ಇನ್ನೊಂದು ಕಡೆ ಬೇರೆ ಹೋಗಬೇಕು, ಟೈಮ್ ಆಗಿಬಿಡುತ್ತೆ ಅಂತ ಯೋಚನೆ ಮಾಡಿಕೊಂಡು ಬೇಗ ಅದನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ನನ್ನ ಕಿಟ್ನ ಕೆಳಗಡೆ ಊಟ ಮಾಡಿಕೊಂಡು ಬಂದು ಇವಾಗ ಸಂಪ್ರೀತ್ ಅವ್ರ ಮನೆ ಇಲ್ಲೇ ಹತ್ರ ಇರೋದು. ಸೊ ಹಾಗಾಗಿ ಇಲ್ಲಿ ನಿದ್ದೆ ಮಾಡೋಕ್ಕಾಗಲ್ಲ, ಅಲ್ಲೇ ಎಷ್ಟೊತ್ತು ಮಲ್ಕೊಂಡ್ರು ಮನೇಲೇ ನೆಮ್ಮದಿಯಾಗಿ ಮಲ್ಕೊಂಡು ಬರೋಣ ಬಾ ಅಂದ್ಲು ಅಂದ್ಬಿಟ್ಟು ಮನೆಗೆ ಹೋದೆ. ಮನೆಗೆ ಹೋಗಿ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು, ಆಮೇಲೆ ಮಲ್ಕೊಂಡು ಬೆಳಗ್ಗೆ ನಂಗೆ ನಿದ್ದೆನೇ ಬರಲಿಲ್ಲ. 2:30ಗೆ ಎಚ್ಚರಿಕೆ ಆಗಿದ್ದಕ್ಕೆ ನಂಗೆ ನಿದ್ದೆನೇ ಬರಲಿಲ್ಲ. ಇನ್ನೊಂದು ಕಡೆ ಬೇರೆ ಹೋಗಬೇಕು, ಬಿಡದಿ ಅದೂ ಇಲ್ಲಿಂದ ಅಲ್ಲಿಗೆ ಹೆಂಗಪ್ಪ ಅಂತ ಯೋಚನೆ ಶುರುವಾಗ್ಬಿಟ್ಟು ನನಗೆ ನಿದ್ದೆನೇ ಬರಲಿಲ್ಲ. ಆಮೇಲೆ ಅವ್ರಿಗೆ ಬ್ರೈಡ್ಗೆ ಪಾಪ ಬ್ರೈಡು ಕೂಡ ನಿದ್ದೆನೇ ಮಾಡಿಲ್ಲ ಪಾಪ ಅವರು. ಶಾಸ್ತ್ರಗಳೇ ಮುಗ್ದಿದ್ದು 2 ಗಂಟೆಗೆ ಹಿಂದೆನೇ ಸ್ನಾನ ಮಾಡಿಕೊಂಡು ನಾನು ಹೊರ್ಟೋಯ್ತೀನಿ ಅಂದ್ಬಿಟ್ಟು ಪಾಪ ಅವ್ರು ನನಗೂ ಕೂಡ ಟೈಮ್ ಕೊಟ್ಟರು. ಬ್ರೈಡಿಗೆ ಬಂದು ಸಂಪ್ರೀತಾ ಕ್ರಿಂಪ್ ಮಾಡಿಕೊಂಡ್ರು, ಹೇರ್ ಸ್ಟೈಲ್ಗೆ ಸ್ವಲ್ಪ ಹೆಲ್ಪ್ ಮಾಡಿದ್ರು. ಆಮೇಲೆ ನಾನು ಮೇಕಪ್ಪು ಸ್ಯಾರಿ ಎಲ್ಲ ಉಡ್ಸಿ ಇವಾಗ ಫೈನಲ್ ಆಗಿ ಬ್ರೈಡು ಮುಹೂರ್ತಮ್ಗೆ ರೆಡಿಯಾಗಿದ್ದಾರೆ. ಚೆನ್ನಾಗಿ ಕಾಣಿಸ್ತಾಯಿದ್ರು, ನನಗೂ ತುಂಬ ಇಷ್ಟ ಆಯಿತು. ಅವ್ರನ್ನ ಒಂದು 5:30 ಅಷ್ಟರಲ್ಲೆಲ್ಲ ರೆಡಿ ಮಾಡಿಬಿಟ್ಟಿದ್ವಿ. ಹೊರ್ಡೋಕೆ ಸರಿ ಹೋಗುತ್ತೆ ಅಂತ ಸಂಪ್ರೀತಾ ಬಿಡಲೇ ಇಲ್ಲ, ನನಗೆ ಅರ್ಥನೇ ಮಾಡ್ಕೊಳ್ಳಿಲ್ಲ. ನಾನು ಒಂಚೂರು I makeup ಮಾಡಿಬಿಡು, ಸ್ವಲ್ಪ ಬೇಸಿಕ್ ಮಾಡಿಬಿಡು, ಬೇಸ್ ಮಾಡಿಬಿಡು ಅಂದು. ಆಮೇಲೆ ಆಯಿತು ಅಂದ್ಬಿಟ್ಟು ಮಾಡಿದೆ. ಆಮೇಲೆ ಹೇರ್ ಸ್ಟೈಲ್ ಮಾಡಿಬಿಡು ಅಂದ್ಲು, ಹೇರ್ ಸ್ಟೈಲ್ ಮಾಡಿದೆ. ಆಮೇಲೆ ಸ್ಯಾರಿ ಒಂದು ಉಡ್ಸ್ಬಿಟ್ಟು ಹೋಗ್ಬಿಡು ಅಂತ ಅಂದು. ಆಮೇಲೆ ಸ್ಯಾರಿನೂ ಉಡ್ಸ್ಬಿಟ್ಟು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಅದಕ್ಕೆ ವೀಡಿಯೋ ಮಾಡಿಕೊಂಡೆ. ಹಿಂಗೆ ಟಾರ್ಚರ್ ಕೊಟ್ಟಳು ಅಂತ ಹೇಳೋದಕ್ಕೇ ನಾನು ವೀಡಿಯೋ ಮಾಡಿಕೊಂಡೆ. ಹಂಗಾರೂ ಅವಳಿಗೆ ರೆಡಿ ಮಾಡಿ ಹೋಗೋಷ್ಟ್ರಲ್ಲಿ ಒಂದು 6 ಗಂಟೆ ಕರೆಕ್ಟಾಗಿ ಆಯಿತು. ಅರ್ಧ ಗಂಟೇಲಿ ಇವಳನ್ನ ಅಷ್ಟು ಬೇಗ ಬೇಗ ಮಾಡಿಕೊಂಡು ರೆಡಿನ ಫಿನಿಶ್ ಮಾಡಿಕೊಂಡೆ. ಬಟ್ ನಾನು ಬಿಡ್ದಿಗೆ ಹೋಗೋಷ್ಟರಲ್ಲಿ ನನಗೆ ಫುಲ್ ಭಯ ಭಯ ಆಗೋಗ್ಬಿಡ್ತು. ಪಾಪ ಅವರು ಫಸ್ಟೇ ಏನಂತಿದ್ರು, 500 ಅಡ್ವಾನ್ಸ್ ಹಾಕಿದ್ರು, ನೀವೇನಾದರೂ ಮೋಸ ಮಾಡಿಬಿಟ್ರೆ ಆನ್ಲೈನೆಲ್ಲ ಮೋಸ ಅಲ್ವಾ, ನೀವು ಅಡ್ವಾನ್ಸ್ ಹಾಕ್ಕೊಂಡು ಬರಲಿಲ್ಲ ಅಂದರೆ ಮೋಸ ಮಾಡಿಬಿಟ್ರೆ ಅಂತ ಎಲ್ಲ ಅವ್ರ ಮೈಂಡಲ್ಲಿ ನೆಗೆಟಿವ್ ಥಾಟ್ಸೇ ಇತ್ತು ನಮ್ಮ ಬಗ್ಗೆ. ಬಟ್ ಅವರಿಗೇನೆ ಈ ಥರ ಯಾರನ್ನೂ ಹಂಗೆ ಅಂದ್ಕೊಂಡಿರಲಿಲ್ಲ. ಬಟ್ ಅವರು ಹೆಂಗೆ ಅಂದ್ಕೊಂಡಿದ್ರು, ಅವರಿಗೇನೆ ಹಿಂಗೆ ಆಗೋಗ್ಬಿಡ್ತಲ್ಲ, ಹಿಂಗೆ ಆಗೋಯ್ತಿತ್ತಲ್ಲ ಅಂತ ನನಗೆ ಫುಲ್ಲು ಯೋಚನೆ ಆದಂಗೆ ಆಗೋಯ್ತು, ಭಯ ಆಗೋಗ್ಬಿಡ್ತು.
ಇಲ್ಲೇ ಎಲ್ಲಾರು ಆಗಿದ್ದರೆ ಏನು ಅನಿಸ್ತಿಲ್ಲ. ಅದೇ ಡೇಟಿಗೆ ನನಗೆ ಇಲ್ಲೇ ನಿಯರ್ ಬೈ 2 ಆರ್ಡ್ರು 3 ಆರ್ಡ್ರೂ ಇನ್ನೂ ಇತ್ತು. ಅದನ್ನೆರಡೂ ನಾನು ಕ್ಯಾನ್ಸಲ್ ಮಾಡಿಕೊಂಡೆ. ಹುಲಿದುರ್ಗದಲ್ಲಿ ಒಂದು, ಹೊನ್ನುಡ್ಕೆಲಿ ಒಂದು ಬ್ರೈಡ್ದೇ ಸಿಕ್ಕಿತ್ತು. ಬಟ್ ಫಸ್ಟ್ ನಾನು ಯಾವುದೂ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ನಾನು ಬಿಡ್ದಿದ್ದು ಒಂದೇ ಅಲ್ವಾ ಅಂದ್ಕೊಂಡು ಇದು ಮಾಡಿಕೊಂಡೆ. ಇವ್ರ ಮದುವೆದು ನಾನು ಸಂಪ್ರೀತ ನನಗೆ ಡೇಟ್ ಕನ್ಫರ್ಮ್ ಮಾಡಿರಲಿಲ್ಲ. ಡೇಟ್ ಕನ್ಫರ್ಮ್ ಮಾಡಿದ್ದಿದ್ರೆ ನಾನು ದೂರದ್ದೆಲ್ಲನೂ ಕೂಡ ಆಗಲ್ಲ ಅಲ್ವಾ ಅಂತ ಒಪ್ಕೊತಿಲ್ಲ. ಬಟ್ ಆದ್ರೂ ಒಂಥರ ಏನೋ ಟಾಸ್ಕ್ ಇದ್ದಂಗೆ ಈ ದಿನ ಯಾವತ್ತೂ ಮರೆಯೋದಕ್ಕಾಗಲ್ಲ, ಟಾಸ್ಕ್ ಇದ್ದಂಗೆ ಅಂತಲೇ ಹೇಳ್ಬೋದು. ಆಮೇಲೆ ಅನ್ನಿಸ್ತು ಬಸ್ ಹತ್ತಿದ ಮೇಲೆ CS ಪುರದಿಂದ ನಾನು ಗುಬ್ಬಿಗೆ ಹೋಗಿ ಬಸ್ ಹತ್ತೋ ಬದಲು ಕುಣಿಗಲ್ಗೆ ಬಂದು ಹತ್ತಿದ್ರೆ ಬೇಗ ಹೋಗ್ಬೋದಾಗಿತ್ತೇನೋ ಅಂತ ಅನ್ನಿಸ್ತು. ಬಟ್ ವಿಧಿ ಏನು ಮಾಡೋಕ್ಕಾಗಲ್ಲ, ಹಿಂಗಿಂದ ಹಂಗೆ ಹೋಗಬೇಕು ಅಂತ ಇರುತ್ತಲ್ಲ. ಸೊ ಹಾಗಾಗಿ ಅವಳಿಗೆ ಸ್ವಲ್ಪ ರೆಡಿ ಮಾಡಿಬಿಟ್ಟು ಕಾರಲ್ಲೇ ಬಿಡಿಸ್ಕೊಟ್ಲು ರೋಹಿ ಹತ್ರ. ಅವ್ನು ನನ್ನ ಬ್ಲಾಗ್ಸ್ ಎಲ್ಲ ನೋಡ್ತಿರ್ತಾನೆ, ಅದಕ್ಕೆ ಅವನನ್ನು ವೀಡಿಯೋ ಮಾಡಿಕೊಂಡೆ. ಅವನು ಕರ್ಕೊಂಬಂದು ಪಾಪ ಅವನು ಎಷ್ಟು ಸ್ಪೀಡಾಗಿ ಆಗುತ್ತೋ ಅಷ್ಟು ಸ್ಪೀಡಾಗಿ ಆನ್ ಟೈಮಿಗೆ ಕರ್ಕೊಂಡೋಗಿ ನನಗೆ ಗುಬ್ಬಿಗೆ ಬಸ್ ಹತ್ತಿಸ್ದ. ಬಸ್ಸವರು ಕೂಡ ಸೀಟ್ ಇಲ್ಲ ಹಂಗೆ ಹಿಂಗೆ ಅಂತಿದ್ರು. ಇನ್ನು ಎಷ್ಟೊತ್ತಿಗೆ ಬರುತ್ತೋ ಪರವಾಗಿಲ್ಲ ಅಂದ್ಬಿಟ್ಟು ಮುಂದೆಗಡೆ ಇಂಜಿನ್ ಮೇಲೆ ಕೂತ್ಕೊಂಡಿದ್ದೆ. ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಸೀಟ್ ಸಿಕ್ತು, ಆಮೇಲೆ ಕೂತ್ಕೊಂಡೆ. ಅವ್ರು ಆ ಬಸ್ ನೋಡಿದ್ರೆ ನಮ್ಮ ಕುಣಿಗಲ್ ರೂಟಲ್ಲಿ ಬಸ್ಸಲ್ಲೂ ಹೋಟ್ಲು ಸ್ಟಾಪ್ ಹಾಕಲ್ಲ ಕುಣಿಗಲ್ ಬಿಟ್ಟಾದಮೇಲೆ. ಬಟ್ ಇಲ್ಲಿ ದಾಬಸ್ಪೇಟೆಯಲ್ಲಿ ಹೋಟ್ಲು ಸ್ಟಾಪ್ ಬೇರೆ ಹಾಕ್ಬಿಟ್ರು. ಹೆಂಗೋ ಆನ್ ಟೈಮ್ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಆಮೇಲೆ ನಾಗಸಂದ್ರಕ್ಕೆ ಹೋದೆ. ನಾಗಸಂದ್ರಕ್ಕೆ ಹೋದಾಗಲೇ ಆಲೇ 8:15 ಆಗೋಗ್ಬಿಟ್ಟಿತ್ತು. ನಾಗಸಂದ್ರದಿಂದ ನಾನು ಮೆಜೆಸ್ಟಿಕ್ ಹೋಗೋಷ್ಟ್ರಲ್ಲಿ 8:30 8:45. ಒಂದು ಸತಿ ಹೇಳ್ದೆ ಪಾಪ, ಎರಡು ಸತಿ ಹೇಳ್ದೆ, ಇನ್ನೂ ಎಲ್ಲಿದ್ದೀರಾ, ಮನೇಲೆಲ್ಲ ಬೈತಿದ್ದಾರೆ, 10 ಗಂಟೆ ಅಷ್ಟ್ರಲ್ಲಿ ರೆಡಿ ಆಗಬೇಕು, 8 ಗಂಟೆ ಅಷ್ಟ್ರಲ್ಲಿ ಬನ್ನಿ ಅಂದರು. ನಾನು 8 ಗಂಟೇಲಿ ಇನ್ನೂ ಇಲ್ಲೇ ಇದ್ದೆ. ಆಮೇಲೆ ಹೆಂಗೋ ಅಲ್ಲಿಂದ ಮೆಜೆಸ್ಟಿಕ್ಕಿಂದ ಕೆಂಗೇರಿಗೆ ಮೆಟ್ರೋ ಚೇಂಜ್ ಮಾಡಿಕೊಂಡು ಅಲ್ಲಿ ಕೆಂಗೇರಿಯಿಂದ ಆಟೋದಲ್ಲಿ ಬೇಗ ಬೇಗ ಹೋಗಿ ಬಿಡದಿಗೆ ಹೋಗಿ ರೀಚಾಗಿ ಅವರಿಗೆ ಫುಲ್ಲು ಅವ್ರ ಮನೆಯವರು ಪಾಪ ಏನೂ ಅಷ್ಟು ಬೈಲಿಲ್ಲ, ಏನೂ ಅನ್ನಲಿಲ್ಲ. ಬಟ್ ನಾನು ಅಂದರೆ ಅವ್ರು ನಾವು ಅಲ್ಲಿ ಹೋಗಿ ಪ್ರೆಸೆಂಟ್ ಆಗಿಬಿಟ್ರೆ ಅವ್ರಿಗೆ ಏನು ಅನ್ಸಲ್ಲ, ರೆಡಿ ಆಗ್ತಾರೆ ಅನ್ನೋದೊಂದು ಕಾನ್ಫಿಡೆನ್ಸ್ ಬರುತ್ತೆ. ನಾವೇ ಇಲ್ಲ ಅಂತಂದಾಗ ಇವರು ಎಲ್ಲೋ ಮೋಸ ಮಾಡ್ತಾರೇನೋ, ಬರೋದೇ ಇಲ್ವೇನೋ, ಲಾಸ್ಟ್ ಮೂಮೆಂಟಲ್ಲಿ ಈ ಥರ ಆಗೋದ್ರೆ ಯಾರು ತಾನೇ ಬೇಜಾರಾಗಲ್ಲ, ಪಾಪ ಅವ್ರ ಸ್ಥಿತಿಲಿ ನಿಂತ್ಕೊಂಡು ನಾವು ಯೋಚನೆ ಮಾಡಬೇಕಲ್ವ. ಸೊ ಹಾಗಾಗಿ ನಾನು ಹೇಳ್ದೆ ಅವರಿಗೆ, ಇಲ್ಲ ನಾನು ಬರ್ತಾಯಿದ್ದೀನಿ, ಈ ಥರ ಆಗಿದೆ, ಏನು ಇದು ಮಾಡ್ಕೋಬೇಡಿ ಅಂತ. ಅವ್ರು ಪಾಪ ಇಲ್ಲ ಅಕ್ಕ ಮನೇಲಿ ಎಲ್ಲರೂ ಬೈತಿದ್ದಾರೆ, ಹಾಗಾಗಿ ನಾನು ಫೋರ್ಸ್ ಮಾಡ್ತಾಯಿದ್ದೀನಿ ಅಂತ ಎಲ್ಲ ಹೇಳಿದ್ರು. ಫೈನಲಾಗಿ ಬಂದು ರೀಚ್ ಆದೆ. ಆಮೇಲೆ ಅವರು ಇನ್ನೊಂದು ಸ್ವಲ್ಪ ಹೊತ್ತು ಹೋಗಿದ್ರೆ ಬೇರೆಯವ್ರು ಯಾರೋ ಇಲ್ಲೇ ಹೇಳೋಣ ಅಂತಲೇ ಅಂದ್ಕೊಂಡಿದ್ವಿ ಅಂತ ಎಲ್ಲ ಹೇಳ್ತಿದ್ರು. ಬಟ್ ಏನು ಮಾಡೋಕ್ಕಾಗಲ್ಲ, ಈ ಥರ ಟೈಮ್ ನಾನು ಈ ಥರ ಪರಿಸ್ಥಿತಿ ಅನುಭವಿಸ್ಬೇಕು ಅಂತ ಇಲ್ಲ, ನನ್ನ ಟೈಮೇ ಸರಿಗಿಲ್ವೋ ಅಥವಾ ಅವ್ರ ಟೈಮೇ ಸರಿಗಿರ್ಲಿಲ್ವೋ ಗೊತ್ತಿಲ್ಲ. ಆಮೇಲೆ 9ರಿಂದ 10 ಏನೋ ಇನ್ನೊಬ್ರು ಬಂದು ಟೈಮ್ ಸರಿಗಿರಲಿಲ್ಲ, ಪರವಾಗಿಲ್ಲ ಮಾಡಿ ಅಂತ ಹೇಳ್ಬಿಟ್ಟು 12 ಗಂಟೆಗೆ ಕೂರಿಸ್ತೀವಿ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು. ಆಮೇಲೆ ಅವ್ರನ್ನೂ 12 ಗಂಟೆಗೆ ಕೂರಿಸಿದ್ರು. ಅದಾದಮೇಲೆ ಸೆಕೆಂಡ್ ಸ್ಯಾರಿನೂ ಕೂಡ ಚೇಂಜ್ ಮಾಡಿಕೊಟ್ಬಿಟ್ಟು ಅವರಿಗೆ, ಅವರು ಕೂಡ ಇಷ್ಟಪಟ್ಟರು, ಎಲ್ಲರೂ ಚೆನ್ನಾಗಿದೆ ಅಂತ ಹೇಳಿದ್ರು ನನಗೂ ಕೂಡ ಖುಷಿ ಆಯಿತು. ಹಾಗೆಯೇ ಇನ್ನೊಬ್ಬರು ನನ್ನ ಫಾಲೋವರ್ ಅಂತೆ ಇನ್ಸ್ಟಾಗ್ರಾಮಲ್ಲಿ ಇವರು ನನ್ನನ್ನೆಲ್ಲ ನೋಡಿದಾರಂತೆ. ಆಮೇಲೆ ಅವರು ಪಾಪ ಬಂದು ಕೂತ್ಕೊಂಡಿದ್ದು, ನಾನು ಇನ್ನೊಂದು ಸ್ಯಾರಿ ಚೇಂಜ್ ಮಾಡ್ತಕ್ಕೆ ಒಬ್ಬಳೇ ಕೂತಿದ್ದೆ ಅಂದ್ಬಿಟ್ಟು ಅವ್ರು ನನಗೆ ಕಂಪ್ಯಾನಿಯನ್ ಕೊಟ್ಟು ಕೂತ್ಕೊಂಡು ಅವರು ಪಾಪ ನಂಬರೆಲ್ಲ ಇಸ್ಕೊಂಡು ಮನೆಗೆ ಹೋದ್ಮೇಲೆ ಅಕ್ಕ ಹೋದ್ರಾ, ರೀಚ್ ಆದ್ರಾ, ಹಂಗೆ ಹಿಂಗೆ ಎಲ್ಲ ಪಾಪ ವಿಚಾರಿಸಿದ್ರು. ಫೈನಲಾಗಿ ಮನೆಗೆ ಬಂದು ರೀಚಾಗಿ ರೆಸ್ಟ್ ಮಾಡಿದೆ. ನನ್ನ ತಮ್ಮನೂ ಕೂಡ ಒಂದು ಡೆಕೋರೇಷನಿಗೆ ಹೋಗಿದ್ದ. ಆಮೇಲೆ ಸಂಜೆ ಸೊಪ್ಪೆಲ್ಲ ಇತ್ತು, ಸೊಪ್ಪನ್ನೆಲ್ಲ ಸೋಸಿರಲಿಲ್ಲ, ಅಮ್ಮ ಅಡುಗೆ ಮಾಡ್ತಾಯಿದ್ರು. ಸೊ ಹಾಗಾಗಿ ಕೂತಿದ್ನಲ್ಲ ಅಂತ ಹೇಳ್ಬಿಟ್ಟು ಸೊಪ್ಪುಗಳನ್ನೆಲ್ಲನೂ ಕೂಡ ಸೋಸ್ಕೊಡ್ತಾಯಿದ್ದೆ. ಇದು ಬಿಂದು ಅವ್ರ ಮನೆಯವ್ರು ಬೆಳೆದಿದ್ದು ಕೊಟ್ಟಿದ್ದರು. ಸೊ ವೇಸ್ಟ್ ಆಗಿಬಿಡುತ್ತೆ ಹಂಗೆ ಇಟ್ಟರೆ ಅಂದ್ಬಿಟ್ಟು ಸೋಸ್ಕೊಂಡೆ. ಆದರೆ ನೆಕ್ಸ್ಟ್ ಡೇ ಅಪ್ಪನ ಅಂಗನವಾಡಿಗೆ ಬಿಟ್ಬಿಟ್ಟು ಬಂದಿದ್ದೆ. ಅವನನ್ನು ಕರ್ಕೊಂಬರೋಕ್ಕೆ ಅಂತ ಹೋಗಿದ್ದೆ. ಅವನು ನಾನು ಬಿಟ್ಬಿಟ್ಟು ಬಂದೆ ಅಂದ್ಬಿಟ್ಟು ನನಗೆ 1 ಗಂಟೆಗೆ ಬಾ ನೀನು, 1 ಗಂಟೆಗೆ ಬಾ ಅಂತ ಅಂತಿದ್ದ. 4 ಗಂಟೆಗೆ ಹೋದೆ ನಾನು. ಹೋದರೆ ಬರ್ತಾರೆ ಅಂತ ಚೇರ್ ಮೇಲೆ ಕಾಯ್ಕೊಂಡು ಕೂತಿದ್ದಂತೆ. ನಾವು ಬರಲಿಲ್ಲ ಅಂದ್ಬಿಟ್ಟು ಅಲ್ಲೇ ಚೇರ್ ಮೇಲೆ ತುಗುಡ್ಸ್ಕೊಂಡು ತುಗುಡ್ಸ್ಕೊಂಡು ಬಿದ್ದೋದ್ನಂತೆ. ಯಾಕೋ ಈ ನಡುವೆ ಒಂದು 5-6 ಸರಿ ಬಿದ್ದವನು ಆಲ್ರೆಡಿ, ಒಂದು 3 ದಿನದಿಂದ 5-6 ಸರಿ ಬಿದ್ದವನೆ. ಆಮೇಲೆ ಅದರ ನೆಕ್ಸ್ಟ್ ಡೇ ಈವೆಂಟ್ ಇತ್ತು ರಂಗಸ್ವಾಮಿ ಬೆಟ್ಟದಲ್ಲಿ. ಸೊ ಹಾಗಾಗಿ ಎಲ್ಲನೂ ಪ್ಯಾಕ್ ಮಾಡಿಕೊಂಡು 10ನೇ ತಾರೀಕು ಟ್ಯೂಸ್ಡೇ ನನ್ನ ಮಗನೂ ಅವನಿಗೂ ಆ ಮೇಡಮ್ ಇದ್ದವರು ಮೀಟಿಂಗ್ ಹೋಗ್ತೀನಿ ಅಂತ ಹೇಳಿದರು. ಸೊ ಹಾಗಾಗಿ ಅವನೇನು ಕಳಿಸ್ಲಿಲ್ಲ, ಅವನನ್ನು ಕೂಡ ಜೊತೆಲೇ ಕರ್ಕೊಂಡು ಹೋದ್ವಿ. ಅವನು ಕೂಡ ಬರ್ತೀನಿ ಅಂತ ಹೇಳ್ದ ಅಂತ ಹೇಳ್ಬಿಟ್ಟು ಮೀಟಿಂಗ್ ಇದ್ದರೆ ಇನ್ನೊಂದು ಅಂಗನವಾಡಿಗೆ ಬಿಡಿ ಅಂತ ಹೇಳ್ತಾರೆ. ಅಲ್ಲಿ ಇವನು ಅಷ್ಟು ಅಡ್ಜಸ್ಟ್ ಆಗಿಲ್ಲ. ಸೊ ಹಾಗಾಗಿ ಅವನನ್ನು ಕರ್ಕೊಂಡು ಹೋದ್ವಿ. ಲೊಕೇಶನ್ ರೀಚ್ ಆಗಿ ಮೊದಲು ಫಸ್ಟ್ ಬಲೂನೆಲ್ಲ ನಾವು ಊದ್ಕೊಂಡ್ಬಿಟ್ವಿ. ಯಾಕಂದರೆ ಇವತ್ತು 9 ಗಂಟೆ ಕರೆಂಟ್ ಹೋಗಿ ಸಂಜೆ ತನಕ ಬರಲ್ಲ ಅಂತ ಹೇಳಿದರು. ಸೊ ಹಾಗಾಗಿ ಕರೆಂಟ್ ಹೋಗ್ಬಿಟ್ರೆ ಬಾಯಲ್ಲಿ ಊದ್ಕೊಳ್ಬೇಕಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೇ ಏನೇನೂ ಫಸ್ಟ್ ಅರೇಂಜ್ ಮಾಡ್ಕೊಳ್ಳಿಲ್ಲ. ಫಸ್ಟೇ ಹೋಗಿದ ತಕ್ಷಣ ಯಾವ್ಯಾವ ಕಲರ್ ಬಲೂನ್ಸ್ ಅವ್ರ ಕಾಂಬಿನೇಷನ್ ಹೇಳಿದರು. ಸೊ ಹಾಗಾಗಿ ಆ ಬಲೂನ್ಸ್ನೆಲ್ಲನೂ ಕೂಡ ಊದ್ಕೊಂಡು ಊದ್ಕೊಂಡು ಇಬ್ಬರೂ 2 ಮಿಷಿನ್ ಇಟ್ಕೊಂಡು ಒಂದು ಸತಿ ಊದ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಬ್ಲೋ ಮಾಡ್ಕೊತಾ ಇದ್ವಿ ಬಲೂನ್ಸ್ನೆಲ್ಲ. ಆಮೇಲೆ ನಮಗೆ ಹಿಂಸೆ ಆಗುತ್ತೆ ಅಂತ. ಇಲ್ಲಿನೂ ಕೂಡ ಇವರು ಒಂದು 2 ಡೇಸ್ 3 ಡೇಸಿಂದ ಫುಲ್ಲು ಬ್ಯಾಕ್ ಟು ಬ್ಯಾಕ್ shoot ಇತ್ತು ಅಂತ ಹೋಗಿ ಫೋನ್ ಪಿಕ್ ಮಾಡೋದಕ್ಕಾಗಿರಲಿಲ್ಲ. ಅದಕ್ಕೆ ಅವರು ಹಂಗೆ ಅಂದ್ಕೊಂಬಿಟ್ಟಿದ್ದಾರೆ, ಫೋನ್ ಪಿಕ್ ಮಾಡಲಿಲ್ಲ ಅಂದರೆ ಮೋಸ ಮಾಡ್ತಾರೆ ಅಂತ ಅಂದ್ಕೊಂಬಿಡ್ತಾರೆ. ಮೈಂಡಲ್ಲಿ ಇಟ್ಕೊಳ್ಳಿ, ನಾನು ಒಂದು ಸರಿ ಅಡ್ವಾನ್ಸ್ ಮಾಡಿಕೊಂಡು ಬುಕ್ ಮಾಡ್ಕೊಂಡ್ಮೇಲೆ ನಾನು ಯಾವುದೇ ಕಾರಣಕ್ಕೂ ಮೋಸ ಮಾಡಲ್ಲ. ನಾನು ಅದು ಎನಿ ಕಾಸ್ಟ್ ನಾನು ಬಂದೇ ಬಂದು ಮೇಕಪ್ ಮಾಡೇ ಮಾಡ್ತೀನಿ. ಅಕಸ್ಮಾತ್ ನನ್ನ ಕೈಲಿ ಆಗಿಲ್ಲ ಅಂದರೂ ಯಾರಾದ್ರು ಕಳ್ಸ್ಕೊಡೋಕ್ಕಾದ್ರೂ ನಾನು ಟ್ರೈ ಮಾಡ್ತೀನಿ. ಆ ಥರ ಎಲ್ಲ ಏನೂ ಮಾಡಲ್ಲ. ನನ್ನ ಕ್ಲೈಂಟ್ಸ್ಗಳಿಗೆ ಇದೊಂದು ಕಿವಿ ಮಾತು ಅಂತ ಅಂದ್ಕೊಳ್ಳಿ. ಇವಾಗ ಫೈನಲಾಗಿ ಬಲೂನ್ಸ್ನೆಲ್ಲ ಬ್ಲೋ ಮಾಡ್ಕೊತಾ ಇದ್ವಿ. ನನ್ನ ಮಗ ಪಾಪ ಹೆಲ್ಪ್ ಮಾಡ್ತಾ ಇದ್ದಾನೆ.
ನೋಡಿ ಗೈಸ್, ಪಾಪ ನನ್ನ ಕಂದ ಎಲ್ಲ ಎತ್ಕೊಂಬಂದು ಎತ್ಕೊಂಬಂದು ಕೊಡ್ತದೆ. ಇವನು ಬೈದ, ಹೋಗಿ ಕರ್ಕೊಂಬಂದಿರೋ ಸುಮ್ಮನೆ ನಾವು ಕೆಲಸ ಮಾಡುವಂತ. ಅದಕ್ಕೆ ಪಾಪ ಕಂದ ಹೋಗಿ ಹೋಗಿ ಎಲ್ಲ ಐಟಮ್ ಎಲ್ಲ ಎತ್ಕೊಂಬಂದು ಕೊಡ್ತೈತೆ.
ಸುಮ್ಮನೆ ಹುಡುಗರ ಜೊತೆ ಆಟ ಆಡ್ತಿದ್ದ, ತೀಟೆ ಮಾಡ್ತಿದ್ದ. ಅದಕ್ಕೆ ಇಳಿಸಿರೋ ಐಟಮ್ನೆಲ್ಲ ಬಾಗ್ಲಲ್ಲೇ ಇಟ್ಬಿಟ್ಟು ಬಂದಿದ್ದ, ಫಸ್ಟು ಬ್ಲೋ ಮಾಡ್ಕೊಂಬಿಡೋಣ ಅಂತ. ಅದಕ್ಕೆ ಒಂದೊಂದನ್ನೇ ಎತ್ಕೊಂಬಂದು ಎತ್ಕೊಂಬಂದು ಒಳಗಡೆ ಇಡ್ತಾಯಿದ್ದ ಅಪ್ಪು. ಆಮೇಲೆ ಬ್ಲೋ ಮಾಡ್ಕೊಂಡು ಆದಮೇಲೆ ಬಲೂನ್ಸ್ ಎಷ್ಟು ಬೇಕಾಗುತ್ತೆ ಅಂತ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಆಮೇಲೆ ಎಲ್ಲ ಸುತ್ಕೊಂಡ್ವಿ ಬಲೂನ್ಸ್ನ. ಹಂಗೇ ಅಲ್ಲೇ ಮುಕ್ಕಾಲು ಭಾಗ ರೆಡಿ ಮಾಡಿದ್ದೀವಿ. ಒಂಚೂರು ಲೈಟಾಗಿ ಟಚಪ್ ಅವು ಇವು ಫಿನಿಶಿಂಗ್ ಮಾಡಬೇಕು.
ತಿಂಡಿ ಮಾಡಿಕೊಂಡು ಅಪ್ಪು ಕೂರಿಸಿದ್ವಿ. ತಿಂಡಿ ಅವನು ಒಬ್ಬನೇ ಕೂತ್ಕೊಂಡು ಮಾಡಿದ್ದ, ನಾವು ರೆಡಿ ಮಾಡೋ ತನಕ. ಅದಾದಮೇಲೆ ನಾವೆಲ್ಲ ರೆಡಿ ಮಾಡಿಬಿಟ್ಟು ತಿಂಡಿ ಮಾಡಿದ್ವಿ. ಇನ್ನೊಂದು ಹ್ಯಾಪಿ ಬರ್ಡೇ ನ್ಯಾನಲ್ಲಿ ಇಟ್ಬಿಟ್ಟು ಬಂದ್ಬಿಟ್ಟಿದ್ದ. ಅದನ್ನು ತೊಗೊಂಬರೋಕ್ಕೆ ಅವ್ರದ್ದೇ ಗಾಡಿ ಇಸ್ಕೊಂಡು ಬಂದು, ಇನ್ನೇನು ನೀವಿಬ್ರು ಇನ್ನೇನು ಮಾಡ್ತೀರಾ, ಮುಗ್ದೈತಲ್ಲ ಬನ್ನಿ ಮನೆಗೆ ಬಿಟ್ಬಿಡ್ತೀನಿ ಅಂತ ನನ್ನ ತಮ್ಮ ಹೇಳ್ದ. ಸೊ ಹಾಗಾಗಿ ಅಪ್ಪುನೂ ಅಲ್ಲಿದ್ದರು ತೀಟೆ ಮಾಡ್ತಿರ್ತಾನೆ, ನಿದ್ದೆ ಮಾಡಲ್ಲ ಏನೂ ಇಲ್ಲ, ಅದಕ್ಕೋಸ್ಕರ ಅವನನ್ನು ಕರ್ಕೊಂಡು ಬಂದ್ಬಿಟ್ಟೆ.
P Q R S S T U V W X Y
Y
Y Z.
Z Z.
ಯಾರು ಹೇಳ್ಕೊಡೋದು ಹಿಂಗೆ?
ನಾನೇ.
ಏ ಶಿಶುವಾರದಲ್ಲಿ ಮಿಸಲ್ಲ, ಹುಡುಗರು ಹುಡುಗರು ಹೇಳ್ಕೊಡ್ತಾ ಇರ್ತವೆ ಹಿಂಗೆ.
ಮಿಸ್ಸು ಮಿಸ್ಸು. ಹ್ಞೂ, ಹೇಳು.
A B C D E. ನಿಮ್ಮ ಅಜ್ಜಿ ಕೇಳಿಸ್ಕೊಳಕ್ಕೆ ಕೂತ್ಕೊಂಬಿಟ್ಲಲ್ಲೋ.
F G. ಏ, ಕೈ ಕುಯ್ಕತ್ತದು ಜಿ.
ಅಂಗನವಾಡೀಲಿ ಹಿಂಗೆ ಹೇಳ್ಕೊಡ್ತಿರ್ತಾರೆ ಜೋರಾಗಿ, ಅದಕ್ಕೆ ಅವನು ಅದನ್ನ ಕಡ್ಡಿ ಸಿಕ್ತು ಅಂದ್ಬಿಟ್ಟು ಹಂಗೆ ಜೋರಾಗಿ ಹೇಳ್ತಾ ಇದ್ದ. ನಾನ್ ವೆಜ್ ತಿನ್ನೋಂಗಿಲ್ವಲ್ಲ ನಾನು 21 ಡೇಸು, ಸೊ ಹಂಗಾಗಿ ಏನಾದ್ರು ತಿನ್ನಬೇಕು ತಿನ್ನಬೇಕು ಅನ್ನಿಸ್ತಾ ಇತ್ತು. ಅದಕ್ಕೆ ಅಮ್ಮ ಬಜ್ಜಿ ಮೆಣಸಿನ್ಕಾಯಿ ಇದೆ ಬಜ್ಜಿನೇ ಮಾಡು ಅಂತ ಅಂದರು ಅಂದ್ಬಿಟ್ಟು ಬಜ್ಜಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ವಿ. ಬಜ್ಜಿ ಮಾಡಿಕೊಂಡು ತಿನ್ಕೊಂಡು ಊಟ ಮಾಡಿ ಮಲ್ಕೊಂಡ್ವಿ. ಆದರೂ ನೆಕ್ಸ್ಟು ಡೇ ಅಪ್ಪನ ಸ್ಕೂಲಿಗೆ ಶಿಶುವಾರಕ್ಕೆ ಬಿಡೋಣ ಅಂತ ಅಂದ್ಕೊಂಡ್ವಿ. SM Krishna ಸತ್ತೋಗಿರೋದ್ರಿಂದ ಅಂಗನವಾಡಿನೂ ಕೂಡ ರಜಾ ಹಾಕಿತ್ತು. ಸೊ ಹಂಗಾಗಿ ಅವನು ಭಯ ಅಳ್ತಿದ್ದ. ಆಮೇಲೆ ಮನೆಗೆ ಕರ್ಕೊಂಬಂದಮೇಲೆ ಆಯಿತು ಬಿಡು ಬೇಡ ಅಂದ್ಬಿಟ್ಟು ಕರ್ಕೊಂಬಂದ್ವಿ. ಖುಷಿಯಾದ. ಮನೆಗೆ ಬಂದ್ಬಿಟ್ಟು ಮೆಹಂದಿ ಇತ್ತು, ಮೆಹಂದಿನ ಬಿಡು ಅಂತ ಹೇಳ್ಬಿಟ್ಟು ಕೊಟ್ಟಿದ್ದ, ಮೆಹಂದಿ ಬಿಡ್ತಾಯಿದ್ದೀನಿ.
ಸರ್ 500 ರೂಪಾಯಿ ಆಗುತ್ತೆ, ಕೊಡ್ತೀರಾ ತಾನೇ? ಯಾರು ಕೊಡ್ತಾರೆ? ಯಾರಾದ್ರೂ ಇಸ್ಕೊಡ್ತೀರಾ? ನಿಮ್ಮ ಮಾಮ? ನಿಮ್ಮ ಮಾಮ ಕೊಡಲ್ಲ. ಅಲ್ಲೆಲ್ಲ ಗೀಚ್ಬೇಡಿ. ಸಾಕಾ ಮೆಹಂದಿ?
ಹಾಗಾಗಿ ಇವತ್ತು ಫೈನಲ್ ಆಗಿ ಒಂದನ್ನು ಆರ್ಡರ್ ಮಾಡಿ ಬುಕ್ ಮಾಡ್ಕೊಂಡ್ವಿ.
ಹ್ಞೂ ಹೋಗು.
ಮೆಹಂದಿ ಸೆಲೆಕ್ಟ್ ಮಾಡಿ ಬುಕ್ ಮಾಡಿದ್ವಿ.
ಹುಡುಗಿ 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 ಆಗಿದ್ರೆ ಇನ್ನು ಹೆಂಗೆ ಹಾಕಿಸ್ಕೊಳ್ಳಿ ನೀನು?
ಆ್ಯಂಡ್ ಇದು ಬಂದು ವಾಟರ್ ಪ್ರೂಫ್ ಕವರು ಬೆಡ್ಡಿಗೆ, ವಾಟರ್ ಪ್ರೊಟೆಕ್ಷನ್ದು.
ಇರಿ, ಫಿಲ್ ಮಾಡ್ತೀನಿ ಒಳಗಡೆ, ಒಳಗಡೆ ಫಿಲ್ ಮಾಡ್ತೀನಿ ಇರಿ ಸರ್.
ಇದು 1509 ಆಗಿರೋದು. ಮತ್ತು ಇನ್ನೊಂದು ನನ್ನ ಮಗಂಗೆ ಒಂದೊಂದು ಸರಿ ನಾವೇನೋ ನೇಲ್ ಪಾಲಿಶ್ ಹಾಕಿದ್ರೆ ನೇಲ್ ಪಾಲಿಶ್ ಹಾಕೋಬೇಕು, ಮೆಹಂದಿ ಹಾಕೋತಿದ್ರೆ ಮೆಹಂದಿ ಹಾಕೋಬೇಕು ಅಂತ ಅವ್ನಿಗೂ ಒಂದೊಂದು ಸತಿ ಹುಚ್ಚು ಹಿಡಿಯುತ್ತೆ. ಅವನಿಗೂ ಸುಮ್ಮನೆ ಕುತ್ಕೊಂಡು ನೀಟಾಗಿ ಹಾಕ್ಸ್ಕೊತಾ ಇದ್ನಲ್ಲ, ಸೊ ನೀಟಾಗಿ ಅವನಿಗೂ ಹಾಕ್ಕೊಟ್ಟೆ. ಇದಿಷ್ಟ ಆಗಿತ್ತು ಈ ವ್ಲಾಗ್. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ನಾನು ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ see you, take care, bye bye.